Silver massive rally ನಡೆದಿತ್ತ, ಆ ರ್ಯಾಲಿಗೆ ನಿನ್ನೆ ಸ್ಟಾಪ್ ಹತ್ತಿದಂಗೆ ಆಗೈತೆ ನೋಡ್ರಿ. ನಿನ್ನೆ ಒಂದ ದಿನ Silver ಪ್ರೈಸ್ನಾಗ 9%ಕ್ಕಿಂತನೂ ಹೆಚ್ಚು ಕುಸಿತ ಕಂಡು ಬಂತ. ಭಾರತದ ಮಾರ್ಕೆಟ್ನಾಗನು ಪರ್ ಕೆಜಿ Silver price ಏನು 2,50,000 ನಡೆದಿತ್ತ, ಅದ್ರಾಗೂ ಸಹ 20,000ಕ್ಕಿಂತ ಹೆಚ್ಚು ಡ್ರಾಪ್ ಕಂಡು ಬಂದೈತಂತ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಿನ್ನೆ ಒಮ್ಮೆ ಯಾಕೆ Silver ಪ್ರೈಸ್ ಈ ಥರ ಕುಸಿತ, ಅದ್ರಿಂದ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು. ಮತ್ತೆಲ್ಲರಿಗೂ ಅನ್ಸಾತೈತಿ ಈಗ Silver ರ್ಯಾಲಿ ಎಂಡ್ ಆತ ಮುಗೀತಂತ. ಅದ ಕಾರಣ ಮುಗೀತೋ ಎಂಡ್ ಆತೋ ಏನು ಇನ್ನೂ ಕಂಟಿನ್ಯೂ ಇರ್ತೈತೋ ಅಂತನೂ ಕೆಲವೊಂದು ಡೇಟಾ ಇದಾವ, ಆ ಡೇಟಾ ಮುಖಾಂತರ ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋಗೆ ಸ್ಕಿಪ್ ಮಾಡೋದು ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಕಿದ್ರೆ ಲೈಕನ್ನು ಮಾಡ್ರಿ. ಬರೀ ವೀಕ್ಷಕರೇ, ಫಸ್ಟ್ ನಾವು Silver ಪ್ರೈಸ್ ಎದಕ್ಕೆ ಕುಸಿತ, ಅದ್ರಿಂದ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ರಿ, ನಿನ್ನೆ ಒಮ್ಮೆ Silver ಪ್ರೈಸ್ ಕುಸಿಯೋಯಿಂದ ಮೇನ್ ರೀಸನ್ ಏನಂತಂದ್ರೆ ಏನು ಕಮೋಡಿಟಿ ಎಕ್ಸ್ಚೇಂಜ್ ಐತಿ, CME Chicago Mercantile Exchange, ಅವ್ರು ನಿನ್ನೆ ದಿನ ಕೆಲವೊಂದು ಕಮೋಡಿಟಿದು ಡೆರಿವೇಟಿವ್ಸ್ ಮ್ಯಾಗ ಮಾರ್ಜಿನನ್ನು ಏರ್ಸ್ಬಿಟ್ರ. ಅದ್ರದನ ಪರಿಣಾಮ Silver ಮ್ಯಾಗ ಈ ಥರ ಕಾಣಿತಂತ ನಾವು ಅನ್ಬೋದು. ನಿನ್ನೆ ದಿನ ಒಮ್ಮೆ 9% ಬಿತ್ತ ನೋಡ್ರಿ. ಮಾರ್ಜಿನ್ ಹೆಚ್ಚು ಮಾಡ್ರೆ ಏನಾಗ್ತೈತೆ ಅಂತಂದ್ರೆ, ಮೊದಲು ಯಾರ್ಯಾರು ಟ್ರೇಡರ್ಸ್ Silver ಮ್ಯಾಗ ಟ್ರೇಡ್ ಮಾಡ್ತಿರೋರ ಕಡಿಮೆ ರೊಕ್ಕ ಕೊಟ್ಟೆ ಟ್ರೇಡ್ ಮಾಡ್ತೀರಾ. ಈಗ ಮಾರ್ಜಿನ್ ಏರ್ಸಿದ್ರಿಂದ ಅವ್ರ ಹೆಚ್ಚು ರೊಕ್ಕ ಕೊಟ್ಟೆ ಟ್ರೇಡ್ ಮಾಡ್ಬೇಕಾಗ್ತೈತಿ. ಮತ್ತು ಯಾರ್ಯಾರು ಮೊದಲು ಟ್ರೇಡ್ ತೊಗೊಂಡಿರ್ತಾರ ಅವ್ರೂ ಸಹ ಹೆಚ್ಚು ರೊಕ್ಕ ಕೊಡ್ಬೇಕಾಗ್ತೈತಂತ್ರಿ. ಅದ ಕಾರಣ ಎಲ್ಲರೂ ಸ್ಕ್ವೇರ್ ಅಪ್ ಮಾಡಿಬಿಡ್ತಾರ ಅವರು ಟ್ರೇಡ್ಗಳನ್ನು. ಆ ಒಂದು ನ್ಯೂಸ್ದಿಂದನ Silver ನಿನ್ನೆ ದಿನ ಒಮ್ಮೆ 9% ಬಿತ್ತಂತ ನಾವು ಅನ್ಬೋದು. ಈ ಒಂದು ನ್ಯೂಸ್ದಿಂದನ ಒಮ್ಮೆ 9% ಬಿತ್ತ ಅನ್ನಕ್ಕೆ ಬರಂಗಿಲ್ಲ. ಆ ಒಂದು ನ್ಯೂಸ್ದಿಂದ ಸ್ವಲ್ಪ ಬಿತ್ತ. ಮತ್ತು ಎಲ್ಲ ಇನ್ವೆಸ್ಟರ್ ನೋಡಿರಿ ಟಾಪ್ ಮ್ಯಾಗ ಒಮ್ಮೆ 4-5% ಬಿದ್ದೈತೆ ಅಂತೆಲ್ಲ ನೋಡಿರ. ಅವ್ರೂ ಈಗೇನು ಕ್ರ್ಯಾಶ್ ಆಗ್ತೈತಿ ಇದಾಗ್ತೈತೆ ಅಂತ ಪ್ಯಾನಿಕ್ನ ಒಮ್ಮೆ ಸೆಲ್ಲಿಂಗ್ ಮಾಡಿಬಿಟ್ರ. ಏನು ಕರೆಕ್ಟ್ ನ್ಯೂಸ್ ನೋಡಲ್ದ ಇದು ನೋಡಲ್ದ ಒಮ್ಮೆ ಈ ಥರ ಪ್ಯಾನಿಕ್ನಾಗ ಸೆಲ್ಲಿಂಗ್ ಬಂದಿದ್ರಿಂದ ನಿನ್ನೆ ಒಮ್ಮೆ 9% ಕುಸಿತಂತನೂ ಅನ್ಬೋದು. ಬಟ್ ಇದರಲ್ಲೇ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಥರ ಕೆಲವೊಂದು ಎಕ್ಸ್ಚೇಂಜ್ಗಳು ಮಾಡ್ತಿರ್ತಾವ, ಯಾಕಂತಂದ್ರೆ ಅದ್ರಾಗ ವೊಲ್ಟಾಲಿಟಿ ಹೆಚ್ಚಿರ್ತೈತಿ, ಅದ್ರಾಗ ಮಾರ್ಜಿನ್ಗಳನ್ನು ಹೆಚ್ಚು ಮಾಡ್ತಾರಂತ್ರಿ. ಇದೊಂದು ಕಾಮನ್ ಪ್ರಾಕ್ಟೀಸ. ಹತ್ರದನ ಪರಿಣಾಮ ವೀಕ್ಷಕರು ಈ ಥರ ಬೆಳ್ಳಿದ ಪ್ರೈಸ್ ಮ್ಯಾಗ ನಿನ್ನೆ ಕಾಣೈತಂತ ನಾವು ಅನ್ಬೋದು. ಬರೀ ಈಗ ಬೆಳ್ಳಿದ ಏನು ರ್ಯಾಲಿದ ನಡೆದಿತ್ತ, ಇದು ರ್ಯಾಲಿ ಕಂಟಿನ್ಯೂ ನಡೀತೈತೋ ಏನು ಎಂಡ್ ಆತೋ ಈಗ ಕುಸ್ಕೊಂತ ಹೋಗ್ತೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದು ಒಂದು ಡೇಟಾ ತೊಗೊಂಬಂದೇನಿ. ಈ ಡೇಟಾನ್ಯಾಗ ಏನು ಚೀನಾದ ಶಾಂಘಾಯ್ ಐತಿ, ಆ ಶಾಂಘಾಯಿನ್ಯಾಗ ನಿನ್ನೆ ಎಷ್ಟು ಬೆಳ್ಳಿದ ಪ್ರೈಸ್ ನಡೆದಿತ್ತಂತ ನಮಗೆ ಈ ಡೇಟಾ ತಿಳಿಸ್ತೈತಿ. ನೋಡ್ಬೋದಾ, ನಿನ್ನೆ ದಿನ ಏನು 29 ತಾರೀಕಿತ್ತ, ನಿನ್ನೆ ದಿನ ಜಗತ್ತಿನಾಗೆಲ್ಲ ನೋಡ್ಬೋದು, ಇಲ್ಲಿ ವೆಸ್ಟರ್ನ್ ಅಂತೈತಿ, ಜಗತ್ತಿನಾಗೆಲ್ಲ ಬೆಳ್ಳಿ ಕುಸುದ $75 ಸಮೀಪ ಟ್ರೇಡ್ ಮಾಡತ್ತೈತ್ರಿ. ಆದ್ರೆ ಚೀನಾನ್ಯಾಗ ನೋಡ್ಬೋದ, ಚೀನಾದೇನು ಶಾಂಘಾಯ್ ಐತಿ, ಶಾಂಘಾಯಿನ್ಯಾಗ ಬೆಳ್ಳಿದ ಪ್ರೈಸ್ $83 ಟ್ರೇಡ್ ಮಾಡತ್ತಿತ್ತ. ಗ್ಲೋಬಲ್ನ್ಯಾಗರೇ ಒಮ್ಮೆ ಬಿದ್ದೈತ್ರಿ ಬೆಳ್ಳಿ, ಬಟ್ ಚೀನಾನ್ಯಾಗ ಬಿದ್ದಿಲ್ಲ. ಅದು ಚೀನಾನ್ಯಾಗ ಬಿದ್ದಿಲ್ಲ ಅಂತಂದ್ರೆ ನನಗೆ ಪರ್ಸ್ನಲಿ ಭಾಳ ಆಶ್ಚರ್ಯ ಆಗತೈತಿ. ಯಾಕಂತಂದ್ರೆ ಜಗತ್ನ್ಯಾಗ ಮೆಕ್ಸಿಕೋಗಾನ ಎಲ್ಲಕ್ಕಿಂತ ಹೆಚ್ಚು ಬೆಳ್ಳಿ ಚೀನಾನ ವೀಕ್ಷಕರೇ ಎಕ್ಸ್ಪೋರ್ಟ್ ಮಾಡ್ತೈತಿ. ಜಗತ್ನಾಗೆಲ್ಲ ಎಕ್ಸ್ಪೋರ್ಟ್ ಮಾಡೋ ದೇಶ ಬೆಳ್ಳಿ ಎಲ್ಲಿ ಹೆಚ್ಚು ಮೈನ್ ಆಗ್ತೈತೆ ಆ ದೇಶನಾಗನ ಬೆಳ್ಳಿ ಪ್ರೈಸ್ ನಿನ್ನೆ ಬಿದ್ದಿಲ್ಲ ಅಂತಂದ್ರೆ ಇದೊಂದು ಆಶ್ಚರ್ಯಕಾರಿ ಸಂಗತಿ ಅಂತ ನಾವು ಅನ್ಬೋದ. ಅದ ಕಾರಣ ಈ ಒಂದು ಡೇಟಾಲೇನು ನಮಗೇನು ಗೊತ್ತಾಗ್ತೈತೆ ಅಂತಂದ್ರೆ ಬೆಳ್ಳಿದ ರ್ಯಾಲಿ ಇನ್ನೂ ಎಂಡ್ ಆಗಿಲ್ಲ, ಇನ್ನೂ ಇರೋ ಸಂಭಾವನೆ ಭಾಳ ಹೆಚ್ಚೈತಿ. ಯಾಕಂದ್ರೆ ಎಲ್ಲಕ್ಕಿಂತ ಹೆಚ್ಚು ಸೆಕೆಂಡ್ ಎಲ್ಲಕ್ಕಿಂತ ಹೆಚ್ಚೇನು ಎಕ್ಸ್ಪೋರ್ಟ್ ಮಾಡ್ತೈತೆ ಚೀನಾ, ಆ ದೇಶನಾಗ ನಿನ್ನೆ ಒಮ್ಮೆ ಈ ಥರ ಫಾಲ್ ಕಾಣಿಲ್ಲ ಅಂತ ನಾವು ಅನ್ಬೋದ. ಎರಡನೇದು ಏನಂತಂದ್ರೆ ವೀಕ್ಷಕರೇ ಪಾಯಿಂಟ್, ಏನಿದ ಗೋಲ್ಡ್ Silver ರೇಷಿಯೋ ಅಂತೇವಿ. ಗೋಲ್ಡ್ Silver ರೇಷಿಯೋನು ನೋಡ್ಬೋದ, 57 ಸಮೀಪ ಟ್ರೇಡ್ ಮಾಡತೈತಿ. ಸಾಮಾನ್ಯವಾಗಿ ನಾವು ಗೋಲ್ಡ್ Silver ರೇಷಿಯೋ 80ರ ಮ್ಯಾಗ ಹೋತಂತಂದ್ರ ಗೋಲ್ಡ್ ಭಾಳ ಎಕ್ಸ್ಪೆನ್ಸಿವ್ ಆತ, ಸಿಲ್ವರನ್ನು ಬಾಯ್ ಮಾಡ್ರಿ ಅಂತೀವಿ. ಮತ್ತು 50ರ ಕೆಳಗೆ ಹೋತಂತಂದ್ರೆ Silver ಭಾಳ ಎಕ್ಸ್ಪೆನ್ಸಿವ್ ಆಗೈತಿ, ಗೋಲ್ಡನ್ನು ಬಾಯ್ ಮಾಡ್ರಿ ಅಂತ ನಮಗೆ ಈ ಇಂಡಿಕೇಟರ್ ಹೇಳ್ತೈತಿ. ಬಟ್ ನೋಡ್ಬೋದು ನೀವು ಈಗ ಗೋಲ್ಡ್ Silver ರೇಷಿಯೋನು 57 ಸಮೀಪ ಟ್ರೇಡ್ ಮಾಡತೈತಿ ಅಂತಂದ್ರೆ 80ರ ಮ್ಯಾಗೂ ಹೋಗಿಲ್ಲ, 50ರ ಕೆಳಗೂ ಬಂದಿಲ್ಲ, 57 60ರ ಸಮೀಪ ಟ್ರೇಡ್ ಮಾಡತೈತಿ ಅಂತಂದ್ರೆ ಬಾಯು ಮಾಡಬೇಡ್ರಿ, ಸೆಲ್ಯು ಮಾಡಬೇಡ್ರಿ, ಸ್ಥಿರ ಏರಿ ಅಂತ ನಮಗೆ ಗೋಲ್ಡ್ Silver ರೇಷಿಯೋನು ಹೇಳತೈತಿ. ಅದ ಕಾರಣ Silver ಓವರ್ ವ್ಯಾಲ್ಯೂಡ್ ಆಗಿಲ್ಲ ಅಂತ ನಮಗೆ ಗೋಲ್ಡ್ Silver ರೇಷಿಯೋನು ಹೇಳ್ತೈತೆ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಫಿಸಿಕಲ್ ಮಾರ್ಕೆಟ್ನಾಗ ನಿನ್ನೆ ಒಮ್ಮೆ ಚಾರ್ಟ್ನಾಗ Silver ಪ್ರೈಸ್ 9% ಬಿತ್ತ. ಬಟ್ ಫಿಸಿಕಲ್ ಮಾರ್ಕೆಟ್ನಾಗ Silver ಪ್ರೈಸ್ ಏನೂ ಕಡಿಮೆನ ಆಗಿಲ್ಲಂತ್ರಿ. ಇನ್ನೂ USನಾಗ ಪ್ಯೂರ್ ಬೆಳ್ಳಿಯನ್ನು ಬಾಯ್ ಮಾಡ್ಬೇಕಂತಂದ್ರೆ 3-4 ವಾರದ ವೇಟಿಂಗ್ ನಡ್ದೈತಂತ್ರಿ. ಪ್ಯೂರ್ ಬೆಳ್ಳಿ ಸಿಗವಾತ. ಅದ ಕಾರಣನು ಡಿಮಾಂಡ್ ರೀ ಭಾಳ ಹೆಚ್ಚೈತಿ, ಸಪ್ಲೈ ಕಡಿಮೆ ಐತಂತಂದ್ರೆ ಇನ್ನು Silver ರ್ಯಾಲಿ ಕಂಟಿನ್ಯೂ ಇರೋ ಸಂಭಾವನೆ ಭಾಳ ಹೆಚ್ಚೈತಂತ ನಮಗೆ ಈ ಒಂದು ಡೇಟಾಲೇನು ಗುರ್ತಾಗ್ತೈತಿ. ಮತ್ತೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಜನವರಿ 1, 2026ರಿಂದ ಚೀನಾ ಏನು ಸೆಕೆಂಡ್ ಎಲ್ಲಕ್ಕಿಂತ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತೈತಿ ಬೆಳ್ಳಿ, ಆ ಚೀನಾ ಎಕ್ಸ್ಪೋರ್ಟ್ ಮ್ಯಾಗ ಕೆಲವೊಂದು ಸ್ಟ್ರಿಕ್ಟ್ ರೂಲ್ಗಳನ್ನು ತರೋದೈತ್ರಿ. ಅದ್ರ ಮೇನ್ ರೂಲ್ ಏನಂತಂದ್ರೆ ಯಾವ್ಯಾವ ಚೀನಾದು Silver ಎಕ್ಸ್ಪೋರ್ಟ್ ಮಾಡೋ ಕಂಪ್ನಿಗಳು ಇದ್ದಾವವ ಒಂದು ವರ್ಷನ್ಯಾಗ ಅಥವಾ 2024ನಾಗ ಆ್ಯನ್ಯುವಲಿ 80 ಟನ್ಕಿಂತ ಹೆಚ್ಚು ಯಾರ ಸಿಲ್ವರನ್ನು ಎಕ್ಸ್ಪೋರ್ಟ್ ಮಾಡ್ಯಾರ ಅವ್ರಿಗನ್ನ ನಾ ಲೈಸೆನ್ಸ್ ಕೊಡ್ತೇನೆ ಮತ್ತು ಸಿಲ್ವರನ್ನು ಎಕ್ಸ್ಪೋರ್ಟ್ ಮಾಡಕ್ಕೆ. ಅದಕ್ಕಿಂತ ಕಡಿಮೆ ಯಾರು ಮಾಡ್ಯಾರ ಅವ್ರಿಗೆ ನಾ ಲೈಸೆನ್ಸ್ ಕೊಡಂಗಿಲ್ಲ, ಅವ್ರ Silver ಎಕ್ಸ್ಪೋರ್ಟ್ ಮಾಡಕ್ಕೆ ಬರಂಗಿಲ್ಲ ಅಂತಲೂ ಚೀನಾ ವೀಕ್ಷಕರ ರೂಲ್ ತಂದೈತಿ. ಈ ಒಂದು ರೂಲ್ದಿಂದನೂ ಗ್ಲೋಬಲ್ನ್ಯಾಗ ಬೆಳ್ಳಿದ ಶಾರ್ಟೇಜ್ ಆಗೋ ಸಂಭಾವನೆ ಭಾಳ ಹೆಚ್ಚೈತಿ. ಅದ ಕಾರಣ ಡಿಮಾಂಡ್ ಹೆಚ್ಚೈತಿ, ಬೆಳ್ಳಿ ಶಾರ್ಟೇಜ್ ಏನೂ ಆಗತೈತೆ ಅಂತಂದ್ರೆ ಕಂಟಿನ್ಯೂ ಇದ್ರ ರ್ಯಾಲಿ ಇರ್ಬೋದಂತ ನಮಗೆ ಈ ಒಂದು ನ್ಯೂಸ್ನಿಂದ ಬೆಳ್ಳಿದ ರ್ಯಾಲಿ ಕಂಟಿನ್ಯೂ ಇರ್ಬೋದಂತ ಈ ಒಂದು ನ್ಯೂಸ್ಲೇನು ನಮಗೆ ಗುರ್ತಾಗ್ತೈತಿ. ಮತ್ತೊಂದನು ಏನಂತಂದ್ರೆ ಏನೇ ಚೀನಾ ಸ್ಟ್ರಿಕ್ಟ್ ರೂಲ್ ತರತೈತಿ, ಇದು ಲೈಸೆನ್ಸ್ ಕೊಡೋದ ತಗೊಳ್ಳೋದು ಇದೇನು ರೂಲ್ ತರತೈತಿ ಜನವರಿ 1 ತಾರೀಕಿಂದ. ಅದ್ರ ಮ್ಯಾಗ ಎಲನ್ ಮಸ್ಕ್ ಅವರು ಸಿಟ್ಟು ಬಂದೈತ್ರಿ. ಅವರು ವೀಕ್ಷಕರು ಇದು ಸರಿ ಮಾಡಿಲ್ಲ ಚೀನಾ, ಯಾಕಂದ್ರೆ ಬೆಳ್ಳಿದೀಗ ಜಗತ್ನ್ಯಾಗ ಭಾಳ ಅವಶ್ಯಕತೆ ಐತಿ, ಎಲ್ಲ ಇಂಡಸ್ಟ್ರೀಸ್ನಾಗ ಬೆಳ್ಳಿ ಯೂಸ್ ಮಾಡತ್ತಾರ. ಬಟ್ ಚೀನಾ ಈ ಥರ ಕೆಲವೊಂದು ರೂಲ್ಗಳನ್ನು ತಂದು ಬೆಳ್ಳಿ ಶಾರ್ಟೇಜನ್ನು ಮಾಡಿ ಬೆಳ್ಳಿದ ಪ್ರೈಸ್ ಏರ್ಸೋದ ವೀಕ್ಷಕರೇ ಸ್ಟ್ರಾಟಜಿ ಚೀನಾ ಮಾಡತೈತಿ. ಇದು ಒಂದು ಪಾಯಿಂಟ್ಲೆ ನಮಗೆ ಗುರ್ತಾಗ್ತೈತಿ Silver ರ್ಯಾಲಿ ಇರೋ ಸಂಭಾವನೆ ಭಾಳ ಹೆಚ್ಚೈತಂತ. ಎಲನ್ ಮಸ್ಕ್ ಅವ್ರು ಈ ಥರ ಅನ್ನೋ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ಏನು ಎಲನ್ ಮಸ್ಕ್ ಅವ್ರ ಟೆಸ್ಲಾ ಕಂಪ್ನಿ ಐತಿ, ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ, ಆ ವೆಹಿಕಲ್ನಾಗನು ಬೆಳ್ಳಿ ಬೇಕನ ಬೇಕಾ. ಅದ ಕಾರಣ ಎಲನ್ ಮಸ್ಕ್ ಅವರು ಚೀನಾ ಇದು ನೋಡ್ಬೋದು, this is not good ಅಂತ ಎಲನ್ ಮಸ್ಕ್ ಅವರ ಚೀನಾಗ ಅಂದಾರ. ಇವೆಲ್ಲ ಪಾಯಿಂಟ್ಸ್ಗಳನ್ನು ನೋಡ್ರೆ ನನಗೆ ಪರ್ಸ್ನಲಿ ಏನು ಅನಿಸ್ತೈತೆ ಅಂತಂದ್ರೆ ಬೆಳ್ಳಿದ ರ್ಯಾಲಿ ಇನ್ನು ಕಂಟಿನ್ಯೂ ಇರೋ ಸಂಭಾವನೆನ ಭಾಳ ಹೆಚ್ಚೈತಿ. ಇದೇನು ಒಂದು ನ್ಯೂಸ್ದಿಂದ ಶಿಕಾಗೋ ಮರ್ಚೆಂಟೈಲ್ ಎಕ್ಸ್ಚೇಂಜ್ದವ್ರ ಮಾರ್ಜಿನನ್ನು ಏರ್ಸಿದ್ರಿಂದ Silver ಬಿದ್ದೈತೆ ಅಂತಂದ್ರೆ ಇದ್ರಲ್ಲಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಅದ್ರದ್ದು ಪರಿಣಾಮ ನಮಗೆ ಚಾರ್ಟ್ನಾಗ ಕಾಣತೈತಿ, ನೋಡ್ಬೋದು. ನಿನ್ನೆ 9% Silver ಬಿದ್ರೂ ಇವತ್ತು 5%ಗಿಂತನೂ ಹೆಚ್ಚು ಏರೈತಿ. ಆದ್ರೂ ವೀಕ್ಷಕರೇ, ಒಂದು ಇಂಪಾರ್ಟೆಂಟ್ ಪಾಯಿಂಟ್ ತಿಳ್ಕೊಬೇಕಾ, Silver ಯಾವಾಗನೂ ಭಾಳ ವೋಲಟೈಲ್ ಇರ್ತೈತ್ರಿ. ಆಲ್ರೆಡಿ ನಾವು ಪಾಸ್ಟ್ ಹಿಸ್ಟ್ರಿಯನ್ನು ನೋಡ್ರನು ನೋಡ್ಬೋದು, Silver all time high touch ಮಾಡೈತಿ, ಒಮ್ಮೆ ಬೀಳ್ತೈತಿ, ಒಮ್ಮೆ ಇರ್ತೈತಿ. ಈಗ ನೋಡ್ಬೋದು, Silver ಪ್ರೈಸ್ ಲೈವ್ ವೀಕ್ಷಕರ ಚಾರ್ಟ್ನಾಗ ನಡ್ದೈತಿ. ಒಮ್ಮೆ ಈಗ 5.5% ಏರಿತ್ತ, 5.80%, 6% ಸುಮಾರು ಹೋಗಿತ್ತ. ಈಗ ಒಮ್ಮೆ ಮತ್ತೆ ಇಳಿದು 5%ಗೆ ಬಂದೈತಿ. ಅದ ಕಾರಣ ಈ ಥರ ಹೂಡಿಕೆ ಮಾಡೋರಿದ್ರೆ ಅಂತಂದ್ರೆ ನಿಮ್ಮ ಕಡೆ ತಾಳ್ಮೆ ಭಾಳ ಇರ್ಬೇಕು, ಭಾಳ ಪೇಷನ್ಸ್ ಇರ್ಬೇಕು, ಈ ಥರದ ವೊಲಟಾಲಿಟಿಯನ್ನು ಸಹಿಸ್ಕೊಳ್ಳೋ ಶಕ್ತಿ ನಿಮ್ಮ ಕಡೆ ಇರಬೇಕು. ಅಂದ್ರೆ ನೀವು ಬೆಳ್ಳಿನಾಗ ಹೂಡಿಕೆ ಮಾಡ್ಬೇಕಂತ ನನಗೆ ಅನಿಸ್ತೈತಿ. ಆದ್ರೂ ಈ ಥರ ಹೂಡಿಕೆ ಮಾಡೋದಿದ್ರೆ ನಿಮ್ದು ಸ್ವಂತ ಡಿಸಿಷನನ್ನು ತೊಗೊಂಡು ಹೂಡಿಕೆ ಮಾಡಿರಿ, ಅಥವಾ ಯಾರೇ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನು ಹೂಡಿಕೆ ಮಾಡಿರಿ. ಓವರಾಲ್ ಇದೇ ಇತ್ತು ಇವತ್ತಿನ ವಿಡಿಯೋನಾಗ. ಎಲ್ಲ ಬೆಳ್ಳಿ ಬಗ್ಗೆ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.